ಶೇಂಗಾ ಮಿಲ್ನಲ್ಲಿ ಅಂತಾರಾಜ್ಯ ಕಳ್ಳರ ಬಂಧನ. ಇಂದು ಮೊಳಕಾಲ್ಮೂರು ಪಟ್ಟಣದ ಸೋಲೇನಹಳ್ಳಿ ರಸ್ತೆಯಲ್ಲಿರುವ ಶೇಂಗಾ ಮಿಲ್ನಲ್ಲಿ ಇತ್ತೀಚೆಗೆ ನಡೆದಿದ್ದ ಕಳವು ಪ್ರಕರಣವನ್ನ ಶರವೇಗದಲ್ಲಿ ಭೇದಿಸಿರುವ ಮೊಳಕಾಲ್ಮೂರು ಠಾಣೆಯ ಪೊಲೀಸರು ಇಬ್ಬರು ಅಂತಾರಾಜ್ಯ ಕಳ್ಳರನ್ನ ಬಂಧಿಸಿದ್ದಾರೆ. ಕಳ್ಳ ಕದೀಮರು ಚಿತ್ರದುರ್ಗ ತಾಲೂಕಿನ ಚಿಪ್ಪನಕೆರೆಯ ಮುದ್ದುರಾಜ ಹಾಗೂ ಕೂಡ್ಲಗಿ ತಾಲೂಕಿನ ಗಂಡ ಬೊಮ್ಮನಹಳ್ಳಿಯ ಗೋವಿಂದ ರಾಜು ಎಂಬುವವರು ಬಂಧಿತರಾಗಿದ್ದವರು. ಇವರಿಂದ ಕೃತ್ಯಕ್ಕೆ ಬಳಸಿದ ಸಾಮಗ್ರಿ, ವಾಹನ ಹಾಗೂ ಶೇಂಗಾ ಮಾರಾಟದಿಂದ ಬಂದ ಎರಡು ಪಾಯಿಂಟ್ ಇಪ್ಪತ್ತು ಲಕ್ಷ ಹಣವನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಈ ಬಂಧಿತರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದ್ದು, ಜನವರಿ ಇಪ್ಪತ್ತಾರರಂದು ರಾತ್ರಿ ಶೇಂಗಾ ಮಿಲ್ನಲ್ಲಿದ್ದ ತೊಂಬತ್ತು ಚೀಲ ಶೇಂಗಾ ಹಾಗೂ ಸಿಸಿಟಿವಿ ಕ್ಯಾಮೆರಾಕ್ಕೆ ಸಂಬಂಧಪಟ್ಟ ಇತರೆ ಸಾಮಗ್ರಿಗಳು ಸೇರಿದಂತೆ ಒಟ್ಟು ಹದಿನಾಲ್ಕು ಪಾಯಿಂಟ್ ಎಪ್ಪತ್ತು ಲಕ್ಷ ಮೌಲ್ಯದ ವಸ್ತುಗಳನ್ನ ಕಳ್ಳತನ ಮಾಡಲಾಗಿತ್ತು. ಈ ಬಂಧಿತರು ಚಿತ್ರದುರ್ಗ ಸಂಪದ ಬೆಳ್ಳುಳ್ಳಿ ಗೋದಾಮು, ಸಿಂಧನೂರು, ಮಾನ್ವಿಯಲ್ಲಿನ ಭತ್ತದ ಗೋದಾಮುಗಳಲ್ಲಿ ಕಳವು ಮಾಡಿದ್ದನ್ನ ಒಪ್ಪಿಕೊಂಡಿದ್ದಾರೆ. ಮುತ್ತುರಾಜು ವಿರುದ್ಧ ವಿಜಯಪುರ, ಬಾಗಲಕೋಟೆ, ರಾಯಚೂರು, ಹಾವೇರಿ ಜಿಲ್ಲೆ ಸೇರಿದಂತೆ ವಿವಿಧ ಕಡೆ ಕಳವು ಪ್ರಕರಣಗಳು ದಾಖಲಾಗಿವೆ. ಮೊಳಕಾಲ್ಮೂರು ಸಿಪಿಐ ವಸಂತ ಅಶೋಧ ನೇತೃತ್ವದಲ್ಲಿ ಪಿಎಸ್ಐಗಳಾದ ಜಿ ಪಾಂಡುರಂಗಪ್ಪ, ವೀರೇಶ್, ಸಿಬ್ಬಂದಿಯಾದ ವೀರಣ್ಣ, ರಮೇಶ್, ಖಾದರ್ ಭಾಷಾ ಅವರ ತಂಡವು ಆರೋಪಿಗಳ ಕಾರ್ಯಾಚರಣೆಗೆ ಬಲೆ ಬೀಸಿದ್ದು, ಈ ಕಳ್ಳ ಕದೀಮರನ್ನ ಇಂದು ಮೊಳಕಾಲ್ಮೂರು ಪೊಲೀಸ್ ಠಾಣೆಯಲ್ಲಿ ಬಂಧಿಸಲಾಗಿದೆ. Doctor Palayya Marammanahalli, N K S T V four news, Molakalmuru.